ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದಿದ್ದು ಚುನಾವಣಾಧಿಕಾರಿ ಅನಂತರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಸಂಘದ ವಿವಿಧ ಸ್ಥಾನಮಾನಗಳಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ತಾಲೂಕು ಅಧ್ಯಕ್ಷರಾಗಿ ಯಮನೂರು ನಾಗರಾಜ್ ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಮತ್ತು ಕೃಷ್ಣಮೂರ್ತಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಮರಿಪಲ್ಲಿ ಲಕ್ಷ್ಮಣ್ ಸೇರಿ ಹಲವು ಪದಾಧಿಕಾರಿಗಳು ತಾಲೂಕು ಸಂಘಕ್ಕೆ ಆಯ್ಕೆಯಾಗಿದ್ದಾರೆ ಆಯ್ಕೆಯ ನಂತರ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಮಾತನಾಡಿ ಚುನಾವಣೆ ಎಂಬುದು ಪ್ರಜಾಪ್ರಭುತ್ವದ ಒಂದು ಹಕ್ಕು ಪತ್ರಕರ್ತರೆಲ್ಲರೂ ಒಂದು ಕುಟುಂಬದಂತೆ ಚುನಾವಣೆಯ ವಿಚಾರಗಳನ್ನ ಮನಸ್ಸಿನಲ್ಲಿಟ್ಟುಕೊಳ್ಳದೆ ಎಲ್ಲರೂ ಒಗ್ಗಟ್ಟಾಗಿ ಸಂಘವನ್ನ ಬಲಪಡಿಸಬೇಕು ಸಂಘದ ಆಂತರಿಕ ವಿಚಾರಗಳನ್ನ ಯಾವುದೇ ಕಾರಣಕ್ಕೂ ಹೊರಗೆ ಚರ್ಚಿಸಬಾರದು ಎಂದು ನೂತನ ಪದಾಧಿಕಾರಿಗಳಿಗೆ ಕಿವಿಮಾತು ಹೇಳಿದರು ಜಿಲ್ಲಾ ಖಜಾಂಚಿ ರಾಜೇಂದ್ರ ಸಿಂಹ ಮಾತನಾಡಿ ನೂತನ ಪದಾಧಿಕಾರಿಗಳು ಹಿರಿಯರ ಸಲಹೆ ಸೂಚನೆಗಳನ್ನ ಪಡೆದು ಸಂಘಟನೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕು ಶ್ರೀನಿವಾಸಪುರ ತಾಲೂಕಿಗೆ ಸುಸಜ್ಜಿತವಾದ ಪತ್ರಕರ್ತರ ಭವನದ ಅವಶ್ಯಕತೆ ಇದೆ ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಚರ್ಚಿಸಿ ಭವನ ನಿರ್ಮಾಣಕ್ಕೆ ಶ್ರಮಿಸಬೇಕು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ತಾಲೂಕಿನ ಹಲವಾರು ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳಿಗೆ ಅಭಿನಂದ ವಂದನೆ ಸಲ್ಲಿಸಿದರು ಅವ್ರಿಗೆ ಸಹಕಾರ ಏನೇ ಸಣ್ಣ ಸಣ್ಣ ಸಹ ಒಟ್ಟುಗೂಡಿಸ್ಕೊಂಡು ಜವಾಬ್ದಾರಿ ಸಂಘದ ಅಧ್ಯಕ್ಷರಿಗೆ ಅದೇ ಕಾರ್ಯದರ್ಶಿ ಲಕ್ಷ್ಮಣ್ ಅವರಿಗೆ ಎಮ್ ಎಲ್ ಎ ಇರುತ್ತೆ ಯಾಕಂದರೆ ಅತಿ ಹೆಚ್ಚು ಇರುತ್ತೆ ಅವರಿಗೆ ಯಾಕಂತ ಹೇಳಿದರೆ ಇರ್ತಾರೆ ಆದರೆ ಏನೇ ನಿರ್ಧಾರ ತಗೊಂಡ್ರು ಸಹ ಅವ್ರ ಮೇಲೆ ಅದೇ ರೀತಿ ಪದಾರ್ಥ ಕಾರ್ಯಕಾರಿ ಸಮಿತಿಗೆ ಉಪೇಂದ್ರವರು ಸಹ ಆಯ್ಕೆಯಾಗಿರುತ್ತೆ ಅವರು ಜವಾಬ್ದಾರಿ ಇರೋದರಿಂದ ಇಲ್ಲೇ ಸಣ್ಣ ಪಟ್ಟ ವ್ಯತ್ಯಾಸ ಬಂದ ಪಡ್ಕೊಂಡು ಹೋಗುವಂಥ ಕೆಲಸ ಅವ್ರ ಮೇಲೆ ಇರುತ್ತೆ ಏನು ಇವತ್ತು ಅಧ್ಯಕ್ಷರಾಗಿ ನಾಗಾರ್ಜುನ ಅವರು ಗೆದ್ದಿರ್ತಾರೆ ಅವ್ರಿಗೆ ಮೊದಲಿಂದಾಗಿ ಅದೇ ರೀತಿ ತಾಲೂಕು ಉಪಾಧ್ಯಕ್ಷರಾದಂತಹ ಅವರು ಸಹ ಆಚೆ ಸಹ ಮತ್ತು ತಾಲೂಕು ಮತ್ತೊಬ್ಬ ಉಪ ಉಪಾಧ್ಯಕ್ಷರಾಗಿ ಕೃಷ್ಣಮೂರ್ತಿ ಸರ್ ಅವರು ಆಚರಿಸಲು ಸಹ ಮತ್ತೆ ತಾಲೂಕು ಜನ ಸದಸ್ಯರ ಎಲ್ಲರೂ ಹಾಕಿಮೂರ್ತಿ ಮತ್ತು ರಮೇಶ್ ಕುಮಾರ್ ರಮೇಶ್ ಅವರು ಸಹ ಟೀಮಿನಲ್ಲಿ ಮತ್ತು ಎಲ್ಲರೂ ಕೇಳ್ತಿದ್ದೀವಿ ನಮ್ಮೆಲ್ಲರೂ ಕೂಡ ಶುಭಾರ್ಶೆ ಇದನ್ನು ನಾನು ಚುನಾವಣೆ ಅಂತ ಹೇಳಬೇಕು ನಾನು ಇಷ್ಟಪಡೋದ್ ಸ್ಪೋರ್ಟ್ಸ್ ಇವತ್ತೊಂದು ಕಿಪ್ಲಾಗ ಒಂದು ವರ್ಷಕ್ಕೂ ಮೂರು ಒಂದು ಸ್ಪೋರ್ಟ್ಸ್ ಆಗಿದೆ ಆ ಸ್ಪೋರ್ಟ್ಸಲ್ಲಿ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಎನ್ನುವುದಿಲ್ಲ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ವಿ ನಿನ್ನೆ ಮೆಸೇಜೆಲ್ಲ ಹಾಕಿದ್ರು ಚುನಾವಣಾ ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳಿ ಸೊ ಆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ ಅದರಲ್ಲಿ ಖುಷಿ ಹಿಂದೆ ಮುಂದೆ ಅದು ಏನಿರೋದಿಲ್ಲ ಎಲ್ಲರೂ ಖುಷಿ ಖುಷಿಯಾಗಿ ಜೊತೇಲಿ ಹೋಗ್ಬೇಕು ಆಮೇಲೆ ಅದೆಲ್ಲರೂ ಒಗ್ಗಟ್ಟ ಕಟ್ಕೊಂಡು ಹೋಗುವಂಥ ಜವಾಬ್ದಾರಿ ಇದನ್ನು ಈ ಚುನಾವಣೆಯಲ್ಲಿ ಹಿಂದೆ ಮುಂದೆ ಏನೇನಾಯಿತು ಹೊರಗಡೆ ಚರ್ಚೆ ಆಗುವಂಥ ಅವಶ್ಯಕತೆ ಇರಲಿಲ್ಲ ಈ ಚುನಾವಣೆ ಇವ ಇವತ್ತೇನು ನಮ್ಮ ಇದನ್ನು ಇಲ್ಲಿಗೆ ಬೇಕು ಇನ್ನು ಎಲ್ಲರೂ ಒಗ್ಗಟ್ಟಾಗಿ ಜೊತೆಯಲ್ಲಿ ಖುಷಿ ಖುಷಿಯಾಗಿ ಹೋಗಿ ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡಿ ಪತ್ರಕರ್ತರು ಭವನ ಇಲ್ಲ ಅಂತ ಅನಿಸುತ್ತೆ ಇಲ್ಲಿ ಒಂದು ಭವನ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಳ್ಳಿ ಭವನವನ್ನು ಮಾಡಿ ನಮ್ಗೆ ಕೂತ್ಕೊಂಡು ಏನಾದರೂ ಕಷ್ಟ ಸುಖ ಅಂದಾಗ ಲೀಸ್ಟ್ ಕೂತ್ಕೊಂಡು ಒಂದು ಜಾಗ ಇರೋ ಒಂದು ಭವನ ಮಾಡಿ ಅದನ್ನು ಟಾರ್ಗೆಟ್ ಇಟ್ಕೊಂಡು ಸಾಧ್ಯ ಆದಷ್ಟು ಎಲ್ಲರೂ ಆಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಸುಮ್ಮನೆ ಏನೋ ಹೆಸರು ಮಾತ್ರ ಪತ್ರಕರ್ತ ಅನ್ನೋದ್ರಿಂದ ಇಲ್ಲಿ ಶ್ರೀನಿವಾಸಪುರದಲ್ಲಿರುವಂಥ ಸಮಸ್ಯೆಗಳೇನಂದರೆ ಅದನ್ನು ಒಂದು ಸ್ವಲ್ಪ ಗಮನ ಹರಿಸಿ ಗಮನಕ್ಕೆ ತಂದು ಅದನ್ನು ಬಗೆಹರಿಸಿ ನಾವು ಸೊಸೈಟಿನಲ್ಲಿ ಜೀವನ ಬಂದಿದ್ದೀವಿ ಅನ್ನೋದನ್ನು ತೋರಿಸ್ತೀವಿ ಹಾಗಾಗಿ ಪತ್ರಕರ್ತರು ನಮ್ಮ ಜವಾಬ್ದಾರಿ ಏನಿದೆ ಫಸ್ಟ್ ಅದನ್ನು ಮಾಡಿ ನಮ್ಮ ಬೆನ್ನೆಲು ಬಗೆಲ್ಲ ಸೊಸೈಟಿ ನಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳುತ್ತೆ ಹಾಗಾಗಿ ಈ ಸಂಘದ ಚುನಾವಣೆ ಇದನ್ನು ಯಾರು ಪ್ರತಿಷ್ಠೆ ಅಥವಾ ನಮ್ಗೆ ಏನೋ ಅಂತ ದಯವಿಟ್ಟು ಯಾರು ಅಂದ್ಕೊಳ್ಕೊಳ್ಬೇಡಿ ಜವಾಬ್ದಾರಿ ಸಿಕ್ಕಿದೆ ಸಾಧ್ಯ ಆದರೆ ಒಂದಷ್ಟು ಜವಾ ನಮಗೆ ಸಿಕ್ಕಂಥ ಅವಕಾಶದಲ್ಲಿ ನನ್ನದೇ ಆದ ಹೆಜ್ಜೆ ಗುರುತುಗಳು ಏನಾದರೂ ಇಡ್ಬೋದಾ ಅನ್ನೋದು ಯೋಚನೆ ಮಾಡಿ ಒಂದಷ್ಟು ಒಳ್ಳೆ ಕೆಲಸಗಳ್ ಮಾಡಿ ಬರೀ ನಮ್ಮ ಅಷ್ಟೇ ಅಲ್ಲ ಸ್ವಲ್ಪ ಸೊಸೈಟಿಗೂ ಒಂದಷ್ಟು ಒಳ್ಳೆ ಏನಾದರೂ ಮಾಡಿ ಸದಾಕಾಲ ಶ್ರೀನಿವಾಸಗುರದ ಜನ ನಮ್ಮನ್ನು ಟೆಂಪಲ್ ಇಟ್ಕೋಬೇಕು ಅಥವಾ ಕಷ್ಟ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವ್ರ ಜೊತೆ ಒಂದು ಸ್ವಲ್ಪ ಸ್ಪಂದಿಸಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿ ಚುನಾವಣೆ ಅಂದ ತಕ್ಷಣ ಬೇರೆ ಬೇರೆ ಮನಸ್ಥಿತಿಗಳು ಅಥವಾ ಅದೇನೋ ಗುಂಪು ಆ ಥರದ್ದೆಲ್ಲ ಯಾವುದನ್ನು ನೀವು ಮನಸ್ಸಲ್ಲಿ ಇಟ್ಕೋಬಾರ್ದು ಅದನ್ನು ಯಾರೂ ಕೂಡ ಮುಂದುವರಿಸಬಾರ್ದು ಮತ್ತು ಮಾತು ಕೂಡ ಎಲ್ಲೂ ಹೊರಗಡೆ ಬರಬಾರ್ದು ಅದು ಇವತ್ತಿಗೆ ಮುಗ್ದು ಎಲ್ಲರೂ ಒಳ್ಳೆ ಕೆಲಸಗಳು ಮಾಡಿ ನಿಮ್ಮ ಎಲ್ರಿಗೂ ಹೊಸ ತಂಡ ತುಂಬ ಚೆನ್ನಾಗಿದೆ ಎಲ್ಲ ನಾನು ನೋಡಿದ್ರೆ ತುಂಬ ಖುಷಿಯಾಗಿದೆ ಎಲ್ಲ ಆಕ್ಟಿವ್ ಆಗಿರುವಂಥದ್ದು ಫೀಲ್ಡಲ್ಲಿ ಕೂಡ ನಾವು ಶ್ರೀನಿವಾಸ ಬಂದಂಥ ಸಂದರ್ಭದಲ್ಲಿ ಕಾಣೋದು ಇಷ್ಟೇ ಮುಖ್ಯ ಹಾಗಾಗಿ ಎಲ್ಲ ಆಕ್ಟಿವ್ ಆಗಿರುವಂಥವ್ರು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ನನಗಂತೂ ಹಾಗಾಗಿ ಹಿರಿಯರ ಮಾರ್ಗದರ್ಶನ ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಜೊತೆ ನಾವು ಕರ್ಕೊಂಡು ಹೋಗಿ ನಾನು ಎಲ್ಲರೂ ಒಳ್ಳೆಯದಾಗಲಿ